ವೈಕುಂಠ ಏಕಾದಶಿ ಹಿನ್ನೆಲೆ ಮಂತ್ರಾಲಯದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಾಲಯಗಳಲ್ಲಿ ಬೆಳಗಿನ ಪ್ರಾತಃ ಕಾಲದಿಂದ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಮಠದ ಪೀಠಾಧಿಪತಿ ಸುಬುಧೇಂದ್ರ ತೀರ್ಥರು ವೆಂಕಟೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಮಂತ್ರಾಲಯಕ್ಕೆ ಆಗಮಿಸಿದ ಸಾವಿರಾರು ಭಕ್ತರು ವೆಂಕಟೇಶ್ವರನ ದರ್ಶನ ಪಡೆದು ಪುನೀತರಾದರು. ಇಂದು ವೈಕುಂಠ ದ್ವಾರ ತೆರೆಯುತ್ತದೆ, ದೇವರ ದರ್ಶನದಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅನ್ನೋ ನಂಬಿಕೆಯಿಂದ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದರು.
ಹಕ್ಕುಗಳ ರಕ್ಷಣೆ ಮಾಡೋಣ. ಜಿಂದಾಬಾದ್. Long live.
ಐದು ದಿನಗಳ ಬ್ಯಾಂಕಿಂಗ್ ಜಾರಿಗೆ ಆಗ್ರಹಿಸಿ ಯುಎಫ್ಬಿಯು ದೇಶವ್ಯಾಪಿ ಹೋರಾಟಕ್ಕೆ ಚಾಲನೆ, ಮುಷ್ಕರಕ್ಕೆ ಸಿದ್ಧತೆ ನಡೆದಿದೆ. ಸಾರ್ವಜನಿಕ ವಲಯದ ಬ್ಯಾಂಕ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಲಕ್ಷಾಂತರ ಉದ್ಯೋಗಿಗಳು ಮತ್ತು ಅಧಿಕಾರಿಗಳನ್ನು ಪ್ರತಿನಿಧಿಸುವ United Forum of Bank Unions ವಾರಕ್ಕೆ ಐದು ದಿನಗಳ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಎಂಬ ದೀರ್ಘಕಾಲದ ನ್ಯಾಯಸಮ್ಮತ ಬೇಡಿಕೆಯನ್ನು ಈಡೇರಿಸುವಂತೆ ಒತ್ತಾಯಿಸಿ ದೇಶವ್ಯಾಪಿ ಹೋರಾಟ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದೆ. ಹನ್ನೆರಡನೇ ದ್ವಿಪಕ್ಷೀಯ ಒಪ್ಪಂದ ಒಂಬತ್ತನೇ ಸಂಯುಕ್ತ ಟಿಪ್ಪಣಿ ಚರ್ಚೆಗಳ ಸಂದರ್ಭದಲ್ಲಿ ಭಾರತೀಯ ಬ್ಯಾಂಕ್ಗಳ ಸಂಘವು ಎಲ್ಲ ಶನಿವಾರಗಳನ್ನು ರಜಾ ದಿನಗಳಾಗಿ ಘೋಷಿಸುವ ಮೂಲಕ ಐದು ದಿನಗಳ ಬ್ಯಾಂಕಿಂಗ್ ಜಾರಿಗೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವುದಾಗಿ ಒಪ್ಪ ಒಪ್ಪಿಕೊಂಡಿದ್ದು, ಇದು ಜಾರಿ ಮಾಡಲು ಒತ್ತಾಯಿಸಿ ಪ್ರತಿಭಟನೆಗೆ ಮುಂದಾಗಿದ್ದು, ಸಾರ್ವಜನಿಕರು ಮತ್ತು ಎಲ್ಲ ಹಿತಾಸಕ್ತಿದಾರರು ಬೆಂಬಲ ನೀಡಬೇಕು ಎಂದು ಯುಎಫ್ಬಿಯು ಮಂಗಳವಾರ ಐದು ಗಂಟೆಗೆ ಮನವಿ ಮಾಡುತ್ತದೆ.
Adequate recruitment in all cadres we demand.
Recover bad loans from big corporate, we demand. Recover bad loans from big corporate, we demand. Anti-worker labor codes, we oppose. Anti-worker unfair labor practices shall not pass. Unfair labor practices shall not pass. Comrades, march on. Comrades, strike ahead, march on. E A B O Zindabad. E A B O Zindabad. ಸಾರ್ವಜನಿಕ ಬ್ಯಾಂಕುಗಳನ್ನು
Employees Confederation from Canara Bank, Comrade Vinay Kumar, Senior Manager, Union Bank of India, who is
ಅಪಾಯದಲ್ಲಿರುವ ಅಥವಾ ಸಂಕಷ್ಟದಲ್ಲಿರುವ ದುರ್ಬಲ ಮಹಿಳೆಯರು ಮತ್ತು ಮಕ್ಕಳಿಗೆ ತಕ್ಷಣ ರಕ್ಷಣೆ ನೀಡು ಮತ್ತು ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆಯಲ್ಲಿ ಸುಧಾರಣೆ ತರುವ ಜೊತೆಗೆ ಸಮಾಜದಲ್ಲಿ ಕಾನೂನು ಹಕ್ಕುಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ರಾಜ್ಯ ಸರ್ಕಾರದಿಂದ ಜಾರಿಗೆ ತರಲಾದ ಅಕ್ಕ ಪಡೆಯ ಜಿಲ್ಲಾ ಪಡೆ ಇನ್ನು ಮುಂದೆ ರಾಯಚೂರು ನಗರದಲ್ಲೂ ಕೂಡ ಕಾರ್ಯನಿರ್ವಹಿಸಲಿದೆ ಎಂದು ಮಂಗಳವಾರ ಹನ್ನೊಂದು ಗಂಟೆಗೆ ಎಸ್ಪಿ ಪುಟ್ಟಮಾದಯ್ಯ ಅವರು ಹೇಳಿದರು. ಅಕ್ಕ ಪಡೆಯ ಯಶಸ್ವಿ ಕಾರ್ಯವನ್ನು ರಾಜ್ಯ ಸರ್ಕಾರ ಪರಿಗಣಿಸಿ ರಾಜ್ಯದ ಇತರೆ ಜಿಲ್ಲೆಗಳಲ್ಲಿಯೂ ಅಕ್ಕ ಪಡೆಯನ್ನು ವಿಸ್ತರಿಸಲಾಗಿದ್ದು, ಇಂದು ನಗರದ ಎಸ್ಪಿ ಕಚೇರಿಯಲ್ಲಿ ಅಕ್ಕ ಪಡೆಯ ವಾಹನವನ್ನು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಹಸ್ತಾಂತರಿಸಲಾಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಮಹಿಳಾ ಗೃಹ ರಕ್ಷಕನೊಳಗೊಂಡ ಅಕ್ಕ ಪಡೆಯನ್ನು ರಚಿಸಲಾಗಿದ್ದು, ದೌರ್ಜನ್ಯ, ಹಿಂಸೆ, ನಿರ್ಲಕ್ಷ್ಯ ಅಥವಾ ಶೋಷಣೆಯನ್ನು ಎದುರಿಸುತ್ತಿರುವ ಮಹಿಳೆಯರು ಮತ್ತು ಮಕ್ಕಳಿಗೆ ಸಕಾಲಕ್ಕೆ ಸಹಾಯ ಹಸ್ತವನ್ನು ಹಾಗೂ ರಕ್ಷಣೆಯನ್ನು ಈ ಪಡೆ ನೀಡಲಿದೆ ಎಂದರು.
ಈ ಕಡೆ ಬನ್ನಿ.
ಇತ್ತೀಚೆಗೆ ನಮ್ಮ ಸರ್ಕಾರ ಅಕ್ಕ ಪಡೆ ಅಂತೇಳಿ ಒಂದು ಹೊಸ ವಾಹನನ ನಮ್ಮ ಇಲಾಖೆಗೆ ನೀಡಿದೆ. ಇದರ ಉದ್ದೇಶ ದೌರ್ಜನ್ಯ, ಹಿಂಸೆ, ನಿರ್ಲಕ್ಷ್ಯ ಮತ್ತು ಶೋಷಣೆ ಯಾರು ಒಳಗಾಗಿರ್ತಾರೆ ಈ ಮಹಿಳೆಯರನ್ನ ಮತ್ತು ಮಕ್ಕಳಿಗೆ ಆ ಸಕಾಲಿಕ ಸಹಾಯಹಸ್ತ ಮತ್ತು ರಕ್ಷಣೆ ಒದಗಿಸೋದು. ಸಾರ್ವಜನಿಕ ಸ್ಥಳ ಇರಲಿ ಅಥವಾ ಖಾಸಗಿ ಸ್ಥಳ ಇರಲಿ, ಎಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಮಕ್ಕಳುಗಳ ಸುರಕ್ಷತೆ, ಘನತೆ ಮತ್ತು ಸಬಲೀಕರಣವನ್ನು ಉತ್ತೇಜನ ಮಾಡೋದು. ಶಿಕ್ಷಣದ ಮೂಲಕ ಹಕ್ಕುಗಳು, ಕಾನೂನುಗಳು, ಸುರಕ್ಷತಾ ಕ್ರಮಗಳು ಮತ್ತು ಲಭ್ಯವಿರುವ ಎಲ್ಲ ವ್ಯವಸ್ಥೆಗಳ ಬಗ್ಗೆ ಜಾಗೃತಿ ಮೂಡಿಸೋದು. ಹಾಗೆಯೇ ಸಮುದಾಯದಲ್ಲಿ ಸ್ನೇಹಪರ ಮತ್ತು ವಿಶ್ವಾಸ ವಿಶ್ವಾಸತೆಯನ್ನು ಮೂಡಿಸೋದು. ಸಂತ್ರಸ್ತೆಯರು ಮತ್ತು ಕುಟುಂಬದ ಕುಟುಂಬಗಳು ಭಯ ಇಲ್ಲದೆ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಅಲ್ಲದೆ ಕಿರುಕುಳ, ಕೌಟುಂಬಿಕ ಹಿಂಸೆ, ಈವ್ ಟೀಸಿಂಗ್ ಅಥವಾ ಬೇರೆ ಯಾವುದೇ ರೀತಿಯ ದೌರ್ಜನ್ಯ ಎದುರಿಸುತ್ತಿರುವ ಮಹಿಳೆಯರು ಮತ್ತು ಹದಿಹರೆಯದ ಹೆಣ್ಮಕ್ಳುಗಳ ರಕ್ಷಣೆ, ನಿರ್ಲಕ್ಷ್ಯ, ಕಳ್ಳಸಾಗಣೆ, ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿ, ಬಾಲ ಭಿಕ್ಷಾಟನೆ ಈ ಥರಗಳನ್ನ ನಿರ್ಮೂಲನೆಗೆ ಪ್ರಯತ್ನ ಮಾಡೋದು ಮತ್ತು ಜಾಗೃತಿ ಮೂಡಿಸೋದು. ಮತ್ತು ಇದರಲ್ಲಿ ಮುಖ್ಯವಾಗಿ ಫೋಕ್ಸೋ, ಬಾಲ್ಯ ವಿವಾಹ, ಬಾಲ ಬಾಲಕಾರ್ಮಿಕ ಪದ್ಧತಿ ಮತ್ತು ಮಹಿಳೆ ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರು ಮತ್ತು ಮಕ್ಕಳ ಕಳ್ಳಸಾಗಾಣಿಕೆ, ಮಾದಕ ವಸ್ತುಗಳ ದುರುಪಯೋಗದ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಜೊತೆಗೆ ಟ್ರಾಫಿಕ್ಕು ಮತ್ತು ಸೈಬರ್ ಅವೇರ್ನೆಸ್ಸು. ಇತ್ತೀಚೆಗೆ ನಮ್ಮಲ್ಲಿ ಒಂದು ಒಬ್ಬ ಶಾಲಾ ಶಿಕ್ಷಕಿಯೊಬ್ಬರು ಅಪ್ ಟು ತ್ರೀ ಕ್ರೋರ್ಸ್ ಕಳ್ಕೊಂಡಿದ್ದಾರೆ ಈ ಸೈಬರ್ ರಿಲೇಟೆಡ್ ಡಿಸೀಸು. ಆ ಥರದ ಬಗ್ಗೆ ಜಾಗೃತಿ ಮೂಡಿಸೋದು ಮಹಿಳೆಯರಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ. ಶಾಲಾ ಕಾಲೇಜು ಹುಡುಗಿಯರು, ಉದ್ಯೋಗಸ್ಥ ಮಹಿಳೆಯರ ವಸತಿ ನಿಲಯಗಳ ಆವರಣದಲ್ಲಿ ಏನಾದರೂ ಕೆಟ್ಟ ಜನ ಓಡಾಡ್ತಿದ್ದಾರೆ ಅಂಥವ್ರ ಮೇಲೆ ನಿಗಾ ಇಡೋಂಥದ್ದು. ಮತ್ತು ಸಿಗ್ನಲ್ ಬಳಿ ಮಕ್ಕಳ ಭಿಕ್ಷಾಟನೆ, ಕಳ್ಳ ಸಾಗಾಣಿಕೆಯಿಂದ ರಕ್ಷಿಸಲ್ಪಟ್ಟಂಥ ಮಹಿಳೆಯರು ಮತ್ತು ಮಕ್ಕಳ ಕಲ್ ಮಕ್ ಮಕ್ಕಳುಗಳಿಗೆ ರಿಹ್ಯಾಬಿಲಿಟೇಷನ್ನ ಒದಗಿಸ್ಕೊಡುವಂಥದ್ದು, ಇವೆಲ್ಲ ಈ ಒಂದು ಯೋಜನೆಯಲ್ಲಿ ಬರ್ತದೆ. ಮತ್ತು ಅಕ್ಕಪಡೆ ಸಹೋದರತೆ ಅಂದರೆ ಈ ಬ್ರದರ್ಲಿನೆಸ್ ಮತ್ತು ಈ ರಕ್ಷಣಾ ಮನೋಭಾವವನ್ನು ಸಾಕಾರಗೊಳಿಸುತ್ತೆ. ಆರೈಕೆ ಮತ್ತು ರಕ್ಷಣೆ ಯಾರಿಗೆ ಅಗತ್ಯ ಇರುತ್ತೋ ಅವ್ರಿಗೆ ಅದನ್ನು ಒದಗಿಸ್ಕೊಡ್ತದೆ. ಈ ನಿಟ್ಟಲ್ಲಿ ರಾಯಚೂರು ಪೊಲೀಸರು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜೊತೆ ಸೇರಿ ಇಂದು ಈ ಅಕ್ಕಪಡೆ ವಾಹನನ ನಾವು ಇವತ್ತು ಜಾರಿಗೊಳಿಸ್ತಾ ಇದ್ದೀವಿ. ಇದು ನೊಂದಂತಹ ಮಹಿಳೆಯರಿಗೆ, ಮಕ್ಕಳುಗಳಿಗೆ ಮತ್ತು ಯಾರಿಗೆ ಇದರ ಅವಶ್ಯಕತೆ ಇದೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ನಮ್ಮಲ್ಲಿ ಒಳ್ಳೆ ಸಿಬ್ಬಂದಿಯವ್ರಿಗೆ ತರಬೇತಿ ಕೊಟ್ಟಿದ್ದೀವಿ. ಇವ್ರುಗಳು ಕೂಡ ಸಂಬಂಧಪಟ್ಟಂತಹ ಅಥವಾ ಕೆಲವೊಂದು ಕಾಲೇಜುಗಳಿಗೂ ಭೇಟಿ ಮಾಡಿ ಅಲ್ಲಿ ಅವ್ರನ್ನ ಹೇಗೆ ಸ್ವಯಂ ರಕ್ಷಣೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತರಬೇತಿ ಕೊಡ್ತಾರೆ ಮತ್ತು ಜಾಗೃತಿಗೊಳಿಸ್ತಾರೆ. Thank you.
ಅಕ್ಕಪಡೆ ಅಂತೇಳಿ ಜಾರಿಗೆ ಆಗಿದೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ. ರಾಯಚೂರು ಜಿಲ್ಲೆಯಲ್ಲಿ ನಮ್ಗೆ ಏನು ಅವಶ್ಯಕತೆ ಇದೆಯೋ ಮಕ್ಕಳು ಮತ್ತು ಮಹಿಳೆಯರಿಗೆ ಮತ್ತು ಬಾಲ್ಯ ವಿವಾಹ, ಬಾಲ್ಯದ್ರಲ್ಲಿ ಏನಾದರೂ ನಡೀತಂದ್ರೆ ಅತ್ಯಾಚಾರಕ್ಕೊಳಗಾದವರು ಪ್ರತಿಯೊಂದು ಯಾರಿಗಾದ್ರೂ ಏನಾದ್ರು ಆಯ್ತಪ್ಪ ಅಂತಂದರೆ ನಮಗೆ ಈ ನಂಬರ್ಗೆ ಒನ್ ಒನ್ ಏಟ್ ಒನ್ ನಂಬರ್ಗೆ ಕಾಲ್ ಮಾಡಿ ನಾವು ಬಂದು ನಿಮ್ಮ ಮುಂದೆ ಇದ್ದು ನಮ್ಗೆ ಏನು ಅವಶ್ಯಕತೆ ಇದೆಯೋ ನಿಮಗೆಲ್ಲ ನೋಡಿ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಅಂಜನಮ್ಮ ಅಂತೇಳಿ, ಮಹಿಳಾ ಹೋಮ್ಗಾರ್ಡಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ಹೇಳ್ರಿ.
ಇಂದು ರಾಯಚೂರು ಜಿಲ್ಲೆಯಲ್ಲಿ ಅಕ್ಕಪಡೆ ಎಂದು ಮಾನ್ಯ ಪೊಲೀಸ್ ಅಧೀಕ್ಷಕರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ ಸಮಾಜ ಇಲಾಖೆಯಿಂದ ಜ ಅಕ್ಕಪಡೆ ಅಂತ ಜಾರಿಗೆ ತರಲಾಗಿದೆ. ಇದ್ರದ್ದು ಮೇನ್ ಉದ್ದೇಶ ಏನಪ್ಪ ಅಂದರೆ, ಎಲ್ಲಿ ಸಾರ್ವಜನಿಕ ದಟ್ಟಣೆ ಪ್ರದೇಶದಲ್ಲಿ ಹಾಗೂ ದೇವಸ್ಥಾನಗಳಲ್ಲಿ, ಕಾಲೇಜುಗಳಲ್ಲಿ ಎಲ್ಲಿ ಮಹಿಳಾ ಮತ್ತು ಮಕ್ಕಳ ಶೋಷಣೆ ಆಗುತ್ತೆ ಅಂತಹ ಪ್ರದೇಶದಲ್ಲಿ ಪೆಟ್ರೋಲಿಂಗ್ ಕರ್ತವ್ಯ ನಿರ್ವಹಿಸುವ ಮೂಲಕ ಅವರಿಗೆ ಸುರಕ್ಷತೆಯನ್ನು ಒದಗಿಸುವುದಾಗಿದೆ. ಅದಲ್ಲದೆ ಶಾಲಾ ಮತ್ತು ಕಾಲೇಜುಗಳಿಗೆ ಭೇಟಿ ನೀಡಿ ಮಹಿಳಾ ಮತ್ತು ಮಕ್ಕಳ ಮಕ್ಕಳಿಗೆ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ಮೂಡಿಸುವುದು, ಮಾದಕ ದ್ರವ್ಯಗಳಲ್ಲಿ ಬಗ್ಗೆ ಆಗಲಿ ಅಥವಾ ಸೈಬರ್ ಕ್ರೈಮ್ಗಳ ಅದ್ರ ಬಗ್ಗೆ ಆಗಲಿ ಅವೇರ್ನೆಸ್ ಮೂಡಿಸೋದು ಇದು ಅಕ್ಕಪಡೆಯ ಉದ್ದೇಶವಾಗಿದೆ.
ತಮ್ಮ ಹೆಸರು?
ಸಂಗೀತ ಅಂತ.
ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ. ಸಾಮಾಜಿಕ.
ಸರ್ಕಾರಿ ನೌಕರ ಬಡ್ತಿ, ಎಸ್ಸಿಪಿ ಅನುದಾನ, ಸ್ಥಳೀಯ ಚುನಾವಣೆ ಸೇರಿ ಇನ್ನಿತರೆ ಸೌಲಭ್ಯಗಳಲ್ಲೂ ಮಾದಿಗ ಸಮಾಜಕ್ಕೆ ಶೇಕಡ ಆರು ಮೀಸಲಾತಿ ನೀಡಬೇಕು ಹಾಗೂ ಡಿಸೆಂಬರ್ ಆರರಂದು ವರ್ಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಲವತ್ತೆರಡು ಜನ ಹೋರಾಟಗಾರರ ವಿರುದ್ಧ ಹೂಡಿದ ಸುಳ್ಳು ಕೇಸ್ ಹಿಂಪಡೆಯಲು ಒತ್ತಾಯಿಸಿ ಜಿಲ್ಲೆಯ ಸಿಂಧನೂರಿಗೆ ದಿನಾಂಕ ಮೂರರಂದು ಆಗಮಿಸಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ರೆಫರ್ ಮಾಡಲಾಗುವುದು ಎಂದು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಸಮಿತಿ ರಾಜ್ಯ ಸಂಚಾಲಕರಾದ ಎಸ್ ಮಾರಪ್ಪ ವಕೀಲ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ಅನುಸೂಚಿತ ಜಾತಿಗಳ ಉಪವರ್ಗೀಕರಣ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದನ್ನು ಎರಡ್ ಸಾವಿರದ ಇಪ್ಪತ್ತೈದರ ವಿಧೇಯ ವಿಧಾನಸಭ ವಿಧಾನಸಭೆಯ ವಿಧೇಯಕ ಸಂಖ್ಯೆ ಎಂಬತ್ತೊಂಬತ್ತು ಸ್ವಾಗತಿಸುತ್ತೇವೆ ಎಂದರು. ಆದರೆ ಬಡ್ತಿ, ಎಸ್ಸಿಪಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಸೇರಿದಂತೆ ಪ್ರವರ್ಗ ಎಗೆ ಜಾತಿ ಪ್ರಮಾಣ ಪತ್ರ ಪರಿಶೀಲನಾ ಮೇಲ್ವಿಚಾರಣಾ ಸಮಿತಿ, ಸಹ ಸಹಕಾರ ಸಂಘಗಳು, ಗುತ್ತಿಗೆ ಕಾಮಗಾರಿ, ಗುತ್ತಿಗೆ ಕಾರ್ಮಿಕರ ನೇಮಕಾತಿ, ತಾತ್ಕಾಲಿಕ ನೇಮಕಾತಿ, ಅತಿಥಿ ಉಪನ್ಯಾಸಕರು, ಶಿಕ್ಷಕರು ಎಲ್ಲೆಲ್ಲಿ ಮೀಸಲಾತಿ ಇದೆಯೋ ಅಲ್ಲಲ್ಲಿ ಒಳ ಮೀಸಲಾತಿ ಕಾಯ್ದೆಗೆ ತಿದ್ದುಪಡಿ ಮಾಡಿ ಅನುಷ್ಠಾನಗೊಳಿಸಬೇಕೆಂದರು.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಮುಖ್ಯ ಕಾರಣ, ದಿನಾಂಕ ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಮಾನ್ಯ ಮುಖ್ಯಮಂತ್ರಿಗಳು ರಾಯಚೂರು ಜಿಲ್ಲೆಗೆ ಭೇಟಿ ಭೇಟಿ ನೀಡಲಿರುವುದರಿಂದ ಮುಖ್ಯಮಂತ್ರಿಗಳನ್ನು ನಾವು ಘೇರಾವ್ ಮಾಡಬೇಕಂತ ನಾವು ಒಂದು ಕಾರ್ಯಕ್ರಮ ಡಿಕ್ಲೇರ್ ಮಾಡ್ಕೊಳ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಯಿತು. ತಮಗೆಲ್ಲರಿಗೂ ತಿಳಿದಂತೆ ಮೊನ್ನೆ ಡಿಸೆಂಬರ್ ಹದಿನೆಂಟಕ್ಕೆ ಅಧಿವೇಶನದಲ್ಲಿ ಏನು ಬಿಲ್ಲು ಪಾಸ್ ಆಯಿತು. ಆ ಬಿಲ್ಲು ಹೆಸರು ಮಾತ್ರ ಪಾಸ್ ಆಗಿದೆ, ಆದರೆ ಕನಿಷ್ಠ ಆ ಬಿಲ್ಲಿನಲ್ಲಿ ಬಡ್ತಿ ಕೂಡ ಸೇರಿಸಿಲ್ಲ ಅಂತ ಅನ್ನೋದು ಬಹಳ ಖೇದಕರವಾದಂಥ ವಿಷಯ. ಯಾಕಂದ್ರೆ ಪಕ್ಕದ ರಾಜ್ಯಗಳು ನೇರ ನೇಮ ಶಿಕ್ಷಣ, ನೇರ ನೇಮಕಾತಿ ಮತ್ತು ಬಡ್ತಿ ಇಷ್ಟೆಲ್ಲವನ್ನೂ ಕೂಡ ಒಳಗೊಂಡಂತೆ ಕಾಯ್ದೆ ಮಾಡಿದರೆ, ನಮ್ಮ ಕರ್ನಾಟಕದ ಕರ್ನಾಟಕ ರಾಜ್ಯದ ರಾಜ್ಯದಾಗ ರಾಜ್ಯ ಆಗಿರ್ತಕ್ಕಂಥವ್ರು ನಮ್ಮ ಯಾರು ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಕರ್ನಾಟಕ ಅನುಸೂಚಿತ ಜಾತಿಗಳ ಉಪವರ್ಗೀಕರಣ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದು ವಿಧೇಯಕ ಸಂಖ್ಯೆ ಹತ್ತೊಂಬತ್ತರಲ್ಲಿ ಬಡ್ತಿನ ಇನ್ವಾಲ್ವ್ ಮಾಡಿಲ್ಲ ಅವರು. ಆದರೆ ಬಡ್ತಿನ ಇನ್ವಾಲ್ವ್ ಮಾಡದೆ ಹೋದ್ರೆ ಅದು ಏನಾಗುತ್ತೆ ಮತ್ತೆ ಯಾವ ಯಾವ ಕಾಯ್ದೆಗಳನ್ನು ಉಲ್ಲಂಘಿಸುತ್ತೆ ಅದು ಅನ್ನೋದನ್ನ ಇಲ್ಲಿವರೆಗೆ ನಾವು ಬೇರೆ ಬೇರೆ ವಿಧಗಳಲ್ಲಿ ಅವರ ಗಮನಕ್ಕೆ ತಂದಿದ್ರು ಕೂಡ ಸರ್ಕಾರದಲ್ಲಿ ಎಚ್ ಸಿ ಮಹಾದೇವ ಮಹಾದೇವಪ್ಪ ಮತ್ತು ಅವರ ಬಳಗ ಇರುವವರೆಗೆ ಈ ಗೊಂದಲಗಳು ಹಿಂಗೆ ಮುಂದುವರಿತಾವ ಅನ್ನೋದು ಕೂಡ ನಾವು ಇಲ್ಲಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಹತ್ತೊಂಬತ್ ನೂರ ಎಪ್ಪತ್ತೇಳರ ಹತ್ತೊಂಬತ್ ನೂರ ಎಪ್ಪತ್ತೇಳು ಮತ್ತು ಎಪ್ಪತ್ಮೂರು ಎಪ್ಪತ್ನಾಲ್ಕು ಎಪ್ಪತ್ತೇಳು ಎಪ್ಪತ್ತೇಳು ಕರ್ನಾಟಕ ನಾಗರಿಕ ಸೇವೆಗಳ ಕಾಯ್ದೆಯಲ್ಲಿ ಕಲಂ ಮೂರು ಅದೊಂದು ಡೆಫಿನೇಷನ್ ಇದೆ. ನೇಮಕಾತಿ ಅಂದ್ರೆ ಏನು? ನೇಮಕಾತಿ ಅಂದ್ರೆ ಕೇವಲ ನೇರ ನೇಮಕಾತಿ ಅಲ್ಲ. ನೇಮಕಾತಿ ಅಂದ್ರೆ ನೇಮಕಾತಿ ಮತ್ತು ಬಡ್ತಿ ಇವೆರಡು ಸೇರಿದ್ರೆ ನೇಮಕಾತಿ ಆಗುತ್ತೆ. ಕಲಂ ಮೂರರಲ್ಲಿ ಮೂರರ ಒಂದು ಒಂದರಲ್ಲಿ ನೇಮಕಾತಿ ಇದೆ. ಕಲಂ ಮೂರು ಒಂದು ಬಿ ನಲ್ಲಿ ಬಡ್ತಿ ನೇಮಕಾತಿ. ಸ್ಪಷ್ಟವಾಗಿ ನಮ್ಮ ಕರ್ನಾಟಕ ಸರ್ಕಾರ ಮೊದಲಿಂದ ಕೂಡ ಇದನ್ನ ಅಳವಡಿಸಿಕೊಂಡು ಬಂದಿದ್ದು. ನೇರ ನೇಮಕಾತಿಗೆ ರೋಸ್ಟರ್ ಬಿಂದುಗಳು ಒಂದು ಒಂಬತ್ತು ಹದಿನೈದು ಇಪ್ಪತ್ಮೂರು ಮೂವತ್ಮೂರು ನಲವತ್ತೊಂದು ನಲವತ್ತೈದು ಅಪ್ ಟು ನೂರವರೆಗೆ ಈ ಬಿಂದುಗಳು ಬರ್ತವೆ. ಬಡ್ತಿ ನೇಮಕಾತಿ ರೋಸ್ಟರ್ ಬಿಂದುಗಳು ಒಂದು.
ಈ ನಮ್ಮ
ಭೀಮಾ ಕೊರೆಗಾಂವ್ ಯೂತ್ ಸಂಘ ನೇತಾಜಿ ನಗರ ರಾಯಚೂರು ಇವರ ವತಿಯಿಂದ ಭೀಮಾ ಕೊರೆಗಾಂವ್ ಎರಡುನೂರ ಎಂಟನೇ ವಿಜಯೋತ್ಸವವನ್ನು ಜನವರಿ ಒಂದರಂದು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಭೀಮಾ ಕೊರೆಗಾಂವ್ ಯೂತ್ ಸಂಘದ ಸಂಚಾಲಕ ಪರಶುರಾಮ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಜೆ ಐದು ಗಂಟೆಗೆ ನೇತಾಜಿ ನಗರದಿಂದ ಭವ್ಯ ಮೆರವಣಿಗೆಗೆ ಚಾಲನೆ ನೀಡಲಾಗುತ್ತದೆ. ಮೆರವಣಿಗೆ ನೇತಾಜಿ ನಗರದಿಂದ ಆರಂಭವಾಗಿ ಶೆಟ್ಟಿಬಾವಿ ವೃತ್ತ, ಸರಫ್ ಬಜಾರ್, ತೀನ್ ಕಂದಿಲ್, ಭಗತ್ ಸಿಂಗ್ ವೃತ್ತ, ಜಾಕೀರ್ ಹುಸೇನ್ ವೃತ್ತ, ಕೇಂದ್ರ ಬಸ್ ನಿಲ್ದಾಣ ಮಾರ್ಗವಾಗಿ ಸಾಗುತ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ತಲುಪಲಿದೆ. ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ವಿಜಯೋತ್ಸವವನ್ನು ಆಚರಿಸಲಾಗುವುದು. ಭೀಮ್ ಕೊರೆಗಾಂವ್ ವಿಜಯೋತ್ಸವವು ಸಾಮಾಜಿಕ ನ್ಯಾಯ, ಸಮಾನತೆ ಹಾಗೂ ಸಂವಿಧಾನ ಸಂವಿಧಾನಾತ್ಮಕ ಮೌಲ್ಯಗಳ ಸಂಕೇತವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ನಗರ ಹಾಗೂ ಸುತ್ತಮುತ್ತಲ ಪ್ರದೇಶಗಳ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಾರ್ವಜನಿಕರು, ಪ್ರಗತಿಪರ ಸಂಘಟನೆಗಳು ಹಾಗೂ ಯುವ ಜನರು ಸಹಕಾರ ನೀಡಬೇಕೆಂದು ಕೋರಿದರು.
ಏನೆಂದರೆ ನಮ್ಮ ನೇತಾಜಿ ನಗರ ಬಡಾವಣೆಯ ಮುಖಾಂತರ, ಅಂದರೆ ವಾರ್ಡ್ ನಂಬರ್ ಹದಿನೈದು ರಾಯಚೂರು ನಗರ ನೇತಾಜಿ ನಗರ ಬಡಾವಣೆಯಿಂದ ನಿಮಗೆ ಎಲ್ಲಿಯವರೆಗೆ ಮಾನವೀಯ ಅಧಿಕಾರ ಸಿಗುವುದಿಲ್ಲವೋ ಅಲ್ಲಿಯವರೆಗೆ ನೀವು ನಿಮ್ಮ ಶತ ಶತಮಾನಗಳಿಂದ ಈ ದೇಶದ ಮೂಲ ನಿವಾಸಿಗಳ ಮೇಲೆ ದೌರ್ಜನ್ಯ, ಬಹಿಷ್ಕಾರ, ಅಮಾನವೀಯ ನಿಬಂಧನೆಗಳನ್ನು ಏರಿ ಪ್ರಾಣಿಗಳಿಂದ ಕೀಳು ಮಾಡಿದ ಈ ದೇಶದಲ್ಲಿ ಪರಾಕೀಯರ ವಿರುದ್ಧ ಬಂಡೆದ್ದು ಬಂಡಾಯದ ಯುದ್ಧ ಮಾಡಿದ ಆದಿ ಕ್ಷತ್ರಿಯರ ಇತಿಹಾಸ ನಮಗೆ ತಿಳಿಸಿಕೊಡುತ್ತದೆ. ಸಿಂಧೂ ನದಿಯ ನಾಗರಿಕತೆಯ ಜನಕರಾದ ನಮ್ಮನ್ನು ಶಪಥಸ್ಥರನ್ನಾಗಿ ಮಾಡಿದ ಇತಿಹಾಸ ನಮಗೆ ನೆನಪಿಸುವ ಯುದ್ಧವೆಂದರೆ ಅದು ಹದಿನೆಂಟುನೂರ ಹದಿನೆಂಟು ಜನವರಿ ಒಂದರಂದು ನಡೆದ ಮೂರನೇ ಆಂಗ್ಲೋ ಮರಾಠ ಯುದ್ಧ ಅಥವಾ ಭೀಮಾ ಕೋರೆಗಾಂವ್ ಯುದ್ಧ. ಹದಿನೆಂಟು ನೂರ ಹದಿನೆಂಟನೇ ಇಸ್ವಿಯಲ್ಲಿ ಅಸ್ಪೃಶ್ಯತೆ ಹದಿನೆಂಟುನೂರ ಹದಿನೆಂಟನೇ ಇಸ್ವಿಯಲ್ಲಿ ಅಸ್ಪೃಶ್ಯತೆಯಿಂದ ಬಳಲಿದ ಸ್ವಾಭಿಮಾನದ ಮಹಾರರು ಅಂದಿನ ಪೂನಾದ ರಾಜರಾಗಿದ್ದ ಎರಡನೇ ಬಾಜಿರಾಯ್ ಪೇಶ್ವೆಯನ್ನು ಭೇಟಿಯಾಗಿ, ಬ್ರಿಟಿಷರು ತಮ್ಮ ರಾಜ್ಯದ ಮೇಲೆ ಯುದ್ಧ ಸಾರಿದ್ದು, ಅದಕ್ಕೆ ನಾವು ನಿಮಗೆ ಹಾಗೂ ನಿಮ್ಮ ಪರವಾಗಿ ಯುದ್ಧ ಮಾಡಲು ಸಿದ್ಧರಿದ್ದೇವೆ ಮತ್ತು ತಾವುಗಳು ಈ ಅಸ್ಪೃಶ್ಯತೆಯ ಅನಿಷ್ಟ ಪದ್ಧತಿಗಳನ್ನು ರದ್ದು ಮಾಡಿ ನಮಗೆ ಸಹಜ ಜೀವನ ನಡೆಸಲು ಅನುವು ಮಾಡಿಕೊಡಬೇಕೆಂದು ಮನವಿ ಇಟ್ಟಾಗ ಅದಕ್ಕೆ ಮನುವಾದದ ಸಂತತಿ ಬ್ರಾಹ್ಮಣ ಪೇಶ್ವೆಯವರು ಹೀಗೆ ಹೇಳುತ್ತಾರೆ, ಈ ಯುದ್ಧದಲ್ಲಿ ನಾವು ಬ್ರಿಟಿಷರಿಗೆ ಸೋತರೂ ಚಿಂತೆ ಇಲ್ಲ, ಅದಕ್ಕೆ ನಿಮಗೆ ಗೌರವಾನ್ವಿತ ಜೀವನ ನಡೆಸಲು ಹಾಗೂ ಅಸ್ಪೃಶ್ಯತೆಯನ್ನು ತಡೆಯಲು ಸಾಧ್ಯವಿಲ್ಲ ಎಂದು ಕಡಾಖಂಡಿತವಾಗಿ ನುಡಿದಾಗ ಮಹಾ ಜನಾಂಗದ ಯುದ್ಧ ವೀರರು ಅಸ್ಪೃಶ್ಯತೆಯನ್ನು ತಡೆಯಲು ಸಾಧ್ಯವಿಲ್ಲ ಎಂದು ಕಡಾಖಂಡಿತವಾಗಿ ನುಡಿದಾಗ ಮಹಾರ್ ಜನಾಂಗದ ಯುದ್ಧ ವೀರರು ಬ್ರಿಟಿಷರ ಬಳಿ ಬಂದು, ತಾವುಗಳು ಈಗಾಗಲೇ ಪೇಶ್ವಾ ಜಯರವರ ಹೋರಾಟ ಮಾಡಿ ಸೋಲುವ ಹಂತದಲ್ಲಿದ್ದೀರಿ, ನಾವು ನಿಮ್ಮ ಪರವಾಗಿ ಯುದ್ಧ ಮಾಡಿ ನಿಮಗೆ ಗೆಲುವು ದೊರಕಿಸಿಕೊಡುತ್ತೇವೆ, ನಾವು ಪೇಶ್ವೆಯವರಿಗೆ ಮಾಡಿದ ನಾವು ನಿಮ್ಮ ಪರವಾಗಿ ಮನವಿಯನ್ನು ಈಗ ನಿಮ್ಮ ಮುಂದೆ ಇಡುತ್ತಿದ್ದೇವೆ, ನೀವು ನಮಗೆ ಈಡೇರಿಸುವುದಾಗಿ ನಮಗೆ ವಚನ ನೀಡಬೇಕೆಂದಾಗ ಇದಕ್ಕೆ ಬ್ರಿಟಿಷರು ಸಂಪೂರ್ಣವಾಗಿ ಒಪ್ಪಿದಾಗ ಕೇವಲ ಐದು ನೂರು ಜನರಿದ್ದ ಮಹಾವೀರರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರ ಪಡೆಯ ಮೇಲೆ ಎರಗಿ ಸುಮಾರು ಆರು ಸಾವಿರ ಸೈನಿಕರನ್ನು ಬಲೆ ಪಡೆದಾಗ ಇನ್ನುಳಿದ ಇಪ್ಪತ್ತೆರಡು ಸಾವಿರ ಸೈನಿಕರು ದಿಕ್ಕುಪಾಲಾಗಿ ಓಡುವಂತೆ ಮಾಡಿ ಜಯವನ್ನು ದೊರಕಿಸಿಕೊಟ್ಟ ದಿನವೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ದಿನವಾಗಿರುತ್ತದೆ. ಬಂಧುಗಳೇ, ಈ ಯುದ್ಧದಲ್ಲಿ ಇಪ್ಪತ್ತೆರಡು ಜನ ಮಹಾವೀರರು ಹುತಾತ್ಮರಾಗಿದ್ದರ ಪರವಾಗಿ ಬ್ರಿಟಿಷರು ಪೂನಾದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಭೀಮಾ ನದಿ ದಡದಲ್ಲಿರುವ ಪುಟ್ಟ ಗ್ರಾಮ ಕೋರೆಗಾಂವ್ ಎಂಬ ಸ್ಥಳದಲ್ಲಿ ಬ್ರಿಟಿಷರು ಯುದ್ಧದ ಸ್ಮರಣಾರ್ಥ ಸ್ತೂಪವನ್ನು ನಿರ್ಮಿಸಿದ್ದಾರೆ. ಅದೇ ಕೋರೆಗಾಂವ್ನಂತಹ ಐತಿಹಾಸಿಕ ಶೌರ್ಯ ದಿನವನ್ನು ನಾವು ನಮ್ಮ ಪೂರ್ವಜರ ವೀರರನ್ನು ಸ್ಮರಿಸಿ ಭೀಮಾ ಕೋರೆಗಾಂವ್ ಯೂತ್ ಸಂಘ ನೇತಾಜಿನಗರ ಇವರ ನೇತೃತ್ವದಲ್ಲಿ ಎರಡು ನೂರ ಎಂಟನೇ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸೋಣ. ಅದಕ್ಕಾಗಿ ನಮ್ಮ ಒಂದು ನೇತಾಜಿ ನಗರ ಬಡಾವಣೆಯ ಮನವಿಯನ್ನು ಎಲ್ಲರೂ ಅರಿತುಕೊಂಡು ದಿನಾಂಕ ಒಂದು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಸಾಯಂಕಾಲ ಐದು ಗಂಟೆಗೆ ನಮ್ಮ ನೇತಾಜಿ ನಗರ ಬಡಾವಣೆಯ ಮಠಮಾರಿ ನಾಗಪ್ಪ ಮೈದಾನದಿಂದ, ಅಲ್ಲಿಂದ ಶೆಟ್ಟಿಬಾವಿ ಚೌಕ್, ಅಲ್ಲಿಂದ ನಮ್ಮ ತೀನ್ಕಂದಿಲ್ ಸರ್ಕಲ್, ಅಲ್ಲಿಂದ ಭಗತ್ ಸಿಂಗ್ ವೃತ್ತ, ಅಲ್ಲಿಂದ ಜಾಕೀರ್ ಹುಸೇನ್ ವೃತ್ತ.